ಆತ್ಮೀಯ ಬಂಧುಗಳೇ, ಹೇಗಿದ್ದೀರಾ ಎಲ್ಲರೂ? ಸ್ನೇಹಿತರೆ ನೋಡಿ, ಅರ್ಜುನ್‌ಜನ್ಯ ಅವರಂತೂ ನೀವು ನೋಡ್ತಾನೆ ಇರ್ತೀರಾ ರಿಯಾಲಿಟಿ ಶೋಗಳನ್ನಂತೂ ತುಂಬ ಮಿಂಚಿಂಗ್ ಅಂದರೆ ಮಿಂಚಿಂಗ್ ಈಗ ಸದ್ಯಕ್ಕಂತೂ. ಆದರೆ ಹಿಂದೆ ಎಲ್ಲ ಮ್ಯೂಸಿಕ್ ಡೈರೆಕ್ಟರ್ ಅಂತೂ ತುಂಬ ಅಷ್ಟು ಫೇಮಸ್ ಇರಲಿಲ್ಲ. ಅಂದರೆ 2005, 2008, 2010ರಿಂದ ಆಚೆಗೆ ಅವರು ಜೀವನ ಬದಲಾಗಿದ್ದೆ ಕೆಂಪೇಗೌಡ ಅಂತಕ್ಕಂಥ ಒಂದು ಸಿನಿಮಾ, ಸುದೀಪ್ ಸರ್ ನಮ್ಮ ನಟಿರ್ತಕ್ಕಂಥ ಕೆಂಪೇಗೌಡ ಸಿನಿಮಾದಿಂದ ಜೀವನ ಬದಲಾಗುತ್ತೆ. ಯಾಕೆ ಅಂತಂದರೆ ತುಂಬ ದೊಡ್ಡ ಮಟ್ಟದಲ್ಲಿ ಹಿಟ್ ಸಿನಿಮಾಗಳನ್ನು, ಮ್ಯೂಸಿಕ್ಗಳನ್ನು ಕೊಡ್ತಾರೆ ಅವರು. ಅಂದರೆ ಸಿನಿಮಾದಲ್ಲಿ ಮ್ಯೂಸಿಕ್ ಅಂತಂದರೆ ಹಿಂದೆ ಎಲ್ಲ ತುಂಬ ತುಂಬ ಸ್ಟಾರ್ಟಿಂಗ್ ಬಂದಾಗಿಂದ ತುಂಬ ಕಷ್ಟಗಳನ್ನು ಅನುಭವಿಸ್ಕೊಂಡು ಬಂದಿರ್ತಾರೆ. ಯಾಕೆಂತಂದರೆ ಹಿಂದೆ ಕುಡಿತದ ಚಟಕ್ಕೆ ಕೂಡ ಬಲಿಯಾಗಿರ್ತಾರಂತೆ. ಯಾಕೆಂದರೆ ಅವರು ಕಷ್ಟದ ಫ್ಯಾಮಿಲಿಯಿಂದ ಬಂದಿರತಕ್ಕಂಥವ್ರು. ಮತ್ತು ಆ ಸವಾಲನ್ನು ನೋಡಿ, ಜೀವನದಲ್ಲಿ ಇರ್ತಕ್ಕಂಥ ಒಂದು ನಮ್ಮ ಸವಾಲುಗಳನ್ನ ಎದುರಿಸೋಕ್ಕಾಗ್ದೇ ಕುಡಿತದ ಚಟಕ್ಕೆ ಕೂಡ ಬಲಿಯಾಗಿರ್ತಾರಂಥವ್ರು. ಆದರೂ ಕೂಡ ಇಂಥ ಒಂದು ವಿಷಯನ ಕೂಡ ನಾವು ತಿಳ್ಕೊಬೇಕಾಗಿರತಕ್ಕಂಥದ್ದು, ಎಲ್ಲರೂ ಕೂಡ ತಿಳ್ಕೊಳ್ಳೇಬೇಕು ಈ ವಿಷಯನ. ತಿಳ್ಕೊಳ್ಳಿಲ್ಲ ಅಂತಂದ್ರೆ ಕೂಡ, ಯಾಕೆಂತಂದರೆ ನಮ್ಮ ಜೀವನದಲ್ಲಿ ನಾವು ಪಾಠ ಕಲಿಬೇಕು ಅಂತಂದರೆ ಬೇರೆ ಇರುವ ಒಂದು ಜೀವನದ ವಿಷಯಗಳನ್ನ, ಎಷ್ಟೋ ವಿಷಯಗಳನ್ನ ತಿಳಿಸ್ಕೊಳ್ಳೇಬೇಕು. ದಯವಿಟ್ಟು ಅದಕ್ಕೂ ಮೊದಲು ನಮ್ಮ ಚಾನಲ್ ಫಸ್ಟ್ ಟೈಮ್ ಯಾರು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಿಮ್ಮ ಬೆಂಬಲ ನಮಗೆ ಹೀಗೆ ಸದಾ ಹೀಗೆ ಇರಲಿ ಅಂತ ಕೇಳ್ಕೊತೀವಿ ಸ್ನೇಹಿತರೆ. ಸ್ನೇಹಿತರೆ, ಇನ್ನೊಂದು ಏನಂತಂದ್ರೆ ನೋಡಿ, ಅರ್ಜುನ್‌ಜನ್ಯ ಅವ್ರ ಬಗ್ಗೆ ವಿಷಯ ಏನು ಹೇಳ್ಬೇಕಂತಂದ್ರೆ, ನಿಮ್ಗೆ ಲಾಸ್ಟ್ ಟೈಮ್ ಕೂಡ ಒಂದು ವಿಡಿಯೋ ಮಾಡಿದ್ದೆ, ಏನಾಗಿತ್ತು ಅರ್ಜುನ್‌ಜನ್ಯ ಅವರ ಒಂದು ಬಾಳಲ್ಲಿ, ಮತ್ತು ಅರ್ಜುನ್‌ಜನ್ಯ ಅವರು ಕುಡಿತಕ್ಕೆ ಯಾಕೆ ಬಲಿಯಾಗಿದ್ದರು, ಮತ್ತು ಒಂದು ದೇವಸ್ಥಾನಕ್ಕೆ ಹೋಗಿ ಬರೋದ್ರಿಂದ ಕುಡಿತ ಚಟ ಬಿಟ್ಟೋಯ್ತಾ ಅವ್ರಿಗೆ. ಆದರೆ ಕುಡಿತದ ಚಟ ಬಿಡೋದಂತೂ ಓಕೆ, ಕುಡಿತದ ಚಟ ಬಿಡೋ ಕಲಾತ್ಮಕ ಈಗ ಕಲೆಯನ್ನು, ಒಂದು ಮ್ಯೂಸಿಕ್ ಅನ್ನೋ ಕಲೆಯನ್ನು ಹೇಗೆ ಹೊತ್ಕೊಬಂದರು ನೋಡಿ. ಕುಡಿತ ಅಂತೂ ಕೂಡ ಓಕೆ, ಅದೊಂಥರ ಕುಡಿತದಿಂದ ಕಲಾತ್ಮಕ ಒಂದು ಬದುಕಿಗೆ ಬಂದಿದ್ದೇಗೆ ಅರ್ಜುನ್‌ಜನ್ಯ ಅವರು. ಅರ್ಜುನ್‌ಜನ್ಯ ಅವರ ಒಂದು ಬದುಕು ಬದಲಿಸಿದ ಆ ಓಂ ಶಕ್ತಿ ಒಂದು ದರ್ಶನ ದೇವಸ್ಥಾನ ಅಂತ ನಾವೇನು ಕರಿತೀವಿ, ಟೆಂಪಲ್, ಅದು ಈಗಲೂ ಕೂಡ ಆ ಶಕ್ತಿ ಹಾಗೇ ಇದೆಯಾ? ನಿಜವಾಗ್ಲೂ ದೇವರ ಶಕ್ತಿ ಅಂತ ಕೂಡ ಅಷ್ಟೊಂದು ಪವರ್ ಇದೆಯಾ? ದಯವಿಟ್ಟು ನೀವು ಕೂಡ ಕಾಮೆಂಟ್ ಮಾಡಿ ತಿಳಿಸ್ಬೇಕು. ಯಾಕೆ ಅಂತಂದರೆ ನೋಡಿ, ಎಷ್ಟೋ ಜನರ ಜೀವನವನ್ನು ಬದಲು ಮಾಡುವಂಥ ಒಂದು ಸ್ಥಳ ಅಂತಂದರೆ ಅದು ದೇವಸ್ಥಾನಕ್ಕೆ ಹೋಗಬೇಕು. ನಾವೇನಾದರೂ ಕಷ್ಟದ ಸ್ಥಿತಿಯಲ್ಲಿದ್ದೀವಿ, ನಾವೇನಾದರೂ ಒಂದು ಏನೋ ಕಷ್ಟವನ್ನು, ಸವಾಲುಗಳನ್ನ ಎದುರಿಸ್ತಾ ಇದ್ದೀವಿ ಅಂದರೆ ಅದು ದೇವಸ್ಥಾನಕ್ಕೆ ಹೋದರೆ ಎಷ್ಟೋ ಜನರ ಜೀವನ ಬದಲಾಗೋಗುತ್ತೆ ಅಂತ ಕೂಡ ನಾವು ಅಂದ್ಕೊಂಡಿರ್ತೀವಿ. ನೋಡಿ ಏನಾಗುತ್ತೆ ಅಂತಂದರೆ, ಸಂಗೀತ ನಿರ್ದೇಶಕರಾಗಿ ಒಂದು ಕಮಾಯಿ ಮಾಡಿರ್ತಕ್ಕಂಥ ಒಂದು ಅರ್ಜುನ್‌ಜನ್ಯ ಅವರು 45 ಸಿನಿಮಾ ಮೂಲಕ ಈಗ ನಿರ್ದೇಶಕರಾಗಿ ಈಗ ಬಡ್ತಿ ಅಂದರೆ ಸಂಬಳವನ್ನು ಪಡಿತಾ ಇದ್ದಾರೆ. ಅಂದರೆ 45 ಅನ್ನೋ ಸಿನಿಮಾ ಕೂಡ ಈಗ ಬರ್ತಾ ಇದೆ ಅವ್ರದ್ದು. ಅವ್ರಿಗೆ ಅದಕ್ಕೆ ಅವರೇ ಮ್ಯೂಸಿಕ್ ಡೈರೆಕ್ಟರಾಗಿ ಈಗ ಹೋಗ್ತಾ ಇರೋದು. ಆದರೂ ಕೂಡ ಅವರ ಜೀವನದಲ್ಲಿ ನಡೆದಿರ್ತಕ್ಕಂಥ ಕೆಲವು ಘಟನೆಗಳನ್ನ ನಾವು ತಿಳ್ಕೊಳ್ಳೇಬೇಕು. ಯಾಕೆಂದರೆ ತಿಳ್ಕೊಳ್ಳಿಲ್ಲ ಅಂತಂದರೆ ನಿಮಗೂ ಕೂಡ ಏನೋ ಒಂದು ಏನೋ ನಾನು ಏನೋ ತಪ್ಪು ಮಾಹಿತಿ ಕೊಡ್ತಾ ಇದ್ದೀನೇನೋ ಅಂತಲೂ ಕೂಡ ಅನ್ನಿಸ್ಬೋದು. ನೋಡಿ, ನಾನು ನನ್ನ ಎಕ್ಸ್ಪೆರಿಮೆಂಟ್ ಮಾತ್ರ ಹೇಳ್ತಾ ಇದ್ದೀನಿ ಅಂತ ಅರ್ಜುನ್‌ಜನ್ಯ ಅವರು ಹೇಳ್ಕೊಂಡಿರೋದು. ನಾನು ತುಂಬ ಕನಸು ಕಂಡಿದ್ದೆ ನನ್ನ ಲೈಫಲ್ಲಿ. ಯಾಕೆಂತಂದರೆ ಏನು ಮಾಡಬೇಕು ಅಂತ ಕೂಡ ಹೋರಾಟ ನನಗೆ ಗೊತ್ತಾಗದೆ. ನೋಡಿ, ಅರ್ಜುನ್‌ಜನ್ಯ ಅವರು ಹಿಂದೆ ಎಲ್ಲ ಅವರ ಸಂಬಂಧಿಕರ ಕಡೆ ಬೈದಿದ್ರಂತೆ, ಇವನು ಯಾವ ಮ್ಯೂಸಿಕ್ ಡೈರೆಕ್ಟ್ ಆಗ್ತಾನೆ, ಇವನು ಈ ರೀತಿ ಎಲ್ಲ ಕುಡಿತದ ಒಂದು ಚಟಕ್ಕೆ ಬಲಿಯಾಗಿರೋದ್ರಿಂದ ಇವನು ಯಾವ ಮ್ಯೂಸಿಕ್ ಡೈರೆಕ್ಟರ್ ಅಲ್ಲ, ಯಾವ ಅಚೀವ್ಮೆಂಟ್ ಸಾಧನೆಯನ್ನು ಕೂಡ ಮಾಡೋಕ್ಕಾಗಲ್ಲ ಅಂತ ಕೂಡ ಅವ್ರ ಸಂಬಂಧಿಕರು, ಸ್ನೇಹಿತರು ಕೂಡ ಎಷ್ಟೋ ಜನ ಬೈದಿದ್ರು, ಎಷ್ಟೋ ಜನ ಹೀಯಾಳಿಸಿದ್ರು ಅವ್ರನ್ನ. ಆದರೂ ಕೂಡ ಏನೋ ಒಂದು ಪವಾಡ ನಡೆದೇ ಹೋಗಲಿ, ಏನೋ ಒಂದು ಮಾಡೋಣ ಅಂತ ಅಂದ್ಬಿಟ್ಟು ಕೂಡ ದಿಕ್ಕು ದೆಸೆ ಏನೂ ತೋರ್ತಿರ್ಲಿಲ್ಲ ಅವ್ರಿಗೆ. ನೋಡಿ, ನನ್ನ ಲೈಫಲ್ಲಿ ಬರೀ ಕನಸುಗಳೇ ಇದೆ. 2005ರಿಂದ ನಾನು ನೋಡ್ತಾ ಇದ್ದೀನಿ, ನಾನು ಬರೀ ಕನಸುಗಳನ್ನೇ ಹೊತ್ಕೊಂಡ್ಬರ್ತಾ ಇದ್ದೀನಿ, ನನ್ನ ಕನಸು ಈಡೇರ್ತಾ ಇಲ್ಲ, ಏನು ಮಾಡಲಿ ಅಂತ ಕೂಡ ಅವರು ಕೂಡ ಒಂದೊಂದು ದಿನ ಯೋಚನೆಗಳಿಗೆ ಬಲಿಯಾಗಿದ್ರಂತೆ. ಒಂದು ದಿನ ನಮ್ಮ ಅಮ್ಮನ ಒಂದು ಆದಿಪರಾಶಕ್ತಿ ಅಂತ ಒಂದು ದೇವಸ್ಥಾನ ಇದೆ, ಆ ದೇವಸ್ಥಾನಕ್ಕೆ ಹೋಗುವಂಥ ಒಂದು ಅವಕಾಶ ಸಿಗುತ್ತಂತೆ. ನಾನು ನನ್ನ ಮೊದಲು ಆ ದೇವಸ್ಥಾನದಲ್ಲಿ ಒಂದು ನಮ್ಮ ಏನಿದೆ ನಾವು ಅಲ್ಲಿ ಕಾಲಿಟ್ಟಾಗ ಕಾಲಿಟ್ಟ ರೀತಿನೇ ಬೇರೆ ಇತ್ತು. ಹಿಂದೆ ನಾನು ಈಗ ಇವತ್ತು ದೇವಸ್ಥಾನಕ್ಕೆ ಹೋಗ್ತೀನಿ ಅಂದರೆ ನಿನ್ನೆ ಮೊನ್ನೆ ಇದ್ದ ಕಾಲಿಟ್ಟದ ಪರಿಸ್ಥಿತಿನೇ ಬೇರೆ ಇತ್ತು, ಇವತ್ತು ದೇವಸ್ಥಾನಕ್ಕೆ ಹೋದ ಕಾಲಿಟ್ಟಿದ ಪರಿಸ್ಥಿತಿನೇ ಬೇರೆ ಇತ್ತು. ಅಲ್ಲೂ ಕೂಡ ಈಗಲೂ ಗುರುಗಳಿದ್ದಾರೆ, ಅವರನ್ನು ನೋಡೋದೇ ಒಂದು ಬಹಳ ಅಪರೂಪ. ಅವರನ್ನು ನೋಡಲು ಒಂದು ಜನ ಕ್ಯೂನಲ್ಲೂ ಕೂಡ ನಿಂತ್ಕೊಂಡಿದ್ದಾರೆ ಅಂತ ಕೂಡ ಹೇಳ್ಕೊಂಡಿದ್ದಾರೆ. ಅಥವಾ ತುಂಬ ದೂರದಿಂದ ಕೂಡ ಕೈ ಮುಗಿತಾರೆ ಅವ್ರನ್ನ ನೋಡೋದು ಸಾಕು, ದೂರದಿಂದ ಕೈ ಎತ್ತು ಮುಗಿತಿದ್ದಾರಂತೆ. ಅದು ಏನು ಅಂತ ಕೂಡ ಗೊತ್ತಿಲ್ಲ. ಆವತ್ತು ನಾನು ನನ್ನ ಪಾಡಿಗೆ ದೇವಸ್ಥಾನಕ್ಕೆ ಹೋದೆ ಅಷ್ಟೇ. ದೇವಸ್ಥಾನಕ್ಕೆ ಹೋಗಿದ್ದು ಬಂದ ಮೇಲೆ ನನ್ನ ಜೀವನನೇ ಬದಲಾಗೋಯ್ತು. ಮ್ಯೂಸಿಕ್ ಆಫರ್ ಕೂಡ ಬಂದ್ಬಿಡ್ತಂತೆ ಅವ್ರಿಗೆ. ನೋಡಿ, ಸ್ಟಾರ್ಟಿಂಗಲ್ಲೇ ಮ್ಯೂಸಿಕ್ ಕೂಡ ಒಳ್ಳೆ ಸಿನಿಮಾಗೆ ಆಫರ್ ಕೂಡ ಬಂತು ಅಂತ ಕೂಡ ಹೇಳ್ಕೊಂಡಿದ್ದಾರೆ. ಆವತ್ತು ನನ್ನ ಪಾಡಿಗೆ ನಾನು ದೇವಸ್ಥಾನಕ್ಕೆ ನಡ್ಕೊಂಡು ಹೋಗ್ತಾ ಇದ್ದೆ ಅಷ್ಟೇ. ಏನೋ ದೇವಸ್ಥಾನಕ್ಕೆ ಹೋಗಬೇಕು ಅನ್ನಿಸ್ತು ಅಷ್ಟೇ. ಆ ಟೈಮಲ್ಲಿ ಸಾಮಾನ್ಯ ಮನುಷ್ಯರಂತೆ ನಾನು ನನ್ನ ಎದುರುಗಡೆ ಸುಮ್ಮನೆ ನಡ್ಕೊಂಡು ಹೋಗ್ತಾ ಇದ್ರಷ್ಟೇ, ಅವರು ಬರ್ತಾಯಿದ್ರು. ನಾನು ಏನೋ ಆ ಟೈಮಲ್ಲಿ ಆವಾಗ ಅವರೇ ಒಂದು ಏನೋ ಅವ್ರು ಹೋಗಿದ್ದಾರೆ ಅಂತ ನಾನು ಹೋಗಲಿಲ್ಲ, ಸುಮ್ಮನೆ ನಾನು ಏನೋ ಹೋಗಬೇಕು ಅಂತ ಹೋದೆ ಅಷ್ಟೇ. ಅವರು ಒಂದು ತುಳಿದ ಮಣ್ಣನ್ನು ನಾನು ತುಳಿಬೇಕು, ಅವ್ರು ಏನು ತುಳಿತಾ ಇದ್ದಾರೆ, ಅಲ್ಲಿ ಏನು ಮಾಡ್ತಾ ಇದ್ದಾರೆ ದೇವಸ್ಥಾನದಲ್ಲಿ ದೇವರ ಅಮ್ಮನ ಪೂಜೆ ಏನು ಮಾಡ್ತಾರೆ ಅಂತ ಕೂಡ ನೋಡೋಣ ಅಂತ ಸುಮ್ಮನೆ ಹೋಗ್ತಾರಂತಷ್ಟೇ. ಹೋದ್ಮೇಲೆ ಅವರು ಏನೋ ಒಂಥರ ಅವ್ರ ಮನಸ್ಸಿಗೆ ತುಂಬ ನೆಮ್ಮದಿ ಕೊಡುವಂಥ ಒಂದು ಸಿಕ್ಬಿಡುತ್ತಂತೆ. ನೋಡಿ, ಅಲ್ಲಿದ್ದ ಜನ ಹಣೆಗೆ ಅದನ್ನು ಇಟ್ಕೊಳ್ತಾ ಇದ್ದಾರಂತೆ. ಏನೋ ಒಂದು ಅಲ್ಲಿರ್ತಕ್ಕಂಥ ಒಂದು ವಸ್ತು ಇದ್ದೇ ಇರುತ್ತೆ ಅಲ್ಲಿ ದೇವಸ್ಥಾನದಲ್ಲಿ, ಅಲ್ಲಿರ್ತಕ್ಕಂಥ ಏನೋ ಪವಾಡ ವಿಭೂತಿನೋ ಅದೇನೋ ಅದನ್ನು ಇವರು ಕೂಡ ಇಟ್ಕೊಂಡ್ರಂತೆ. ಅದೇ ಮೊದಲು ನನಗೆ ಗುರುಗಳು ಕೂಡ ಎದುರುಗಡೆ ಸಿಕ್ಕಿದ್ರಂತೆ ಆ ಟೈಮಲ್ಲೇ ಅಂತ ಕೂಡ ಹೇಳ್ಕೊಂಡಿದ್ದಾರೆ. ಇತ್ತೀಚೆಗೆ ನಡೆದ ಒಂದು ಏನೋ ಇಂಟರ್ವ್ಯೂಲು ಕೂಡ ಆ ರೀತಿ ಹೇಳ್ಕೊಂಡಿದ್ರು ಅರ್ಜುನ್ಜನ್ಯ ಅವರು. ಅರ್ಜುನ್‌ಜನ್ಯ ಅವರು ಏನಂತಂದರೆ, ಕುಡಿದು ದೇವಸ್ಥಾನಕ್ಕೆ ಹೋಗೋದು ತಪ್ಪು. ಯಾಕೆಂದರೆ ನೋಡಿ, ಕುಡಿತದ ಚಟಕ್ಕೆ ಮೊದಲೇ ಬಲಿಯಾಗಿರ್ತಾರೆ. ಈಗ ಕುಡಿದದ್ದಲ್ದೇ ಅಲ್ಲಿಂದ ಅಮ್ಮನವರು ದರ್ಶನ ಮಾಡಲು ಹೋದರೆ ಚೆನ್ನಾಗಿರುತ್ತೆ ಅಂತ ಕೂಡ ಹೇಳ್ಕೊಂಡಿರ್ತಾರೆ ಅವರು. ಆದರೂ ಕೂಡ ದರ್ಶನ ಮಾಡಿದ ಕ್ಷಣ ಅವ್ರ ದೇಹದಲ್ಲಿ ಏನೋ ಒಂದು ಜೀವಕೋಶಗಳೆಲ್ಲವೂ ಕೂಡ ಅಳೋದಕ್ಕೆ ಶುರು ಮಾಡ್ತಾರಂತೆ. ಅಂದರೆ ಏನೋ ಒಂಥರ ರೋಮಾಂಚನಕರ, ಮೈ ಒಂಥರ ಏನೋ ರೋಮಾಂಚನಕರ, ರೋಮಗಳೆಲ್ಲ ಎದ್ದು ನಿಂತ್ಕೊಳ್ಳುತ್ತೋ ಒಂದು ಶಕ್ತಿ ಬರುತ್ತಂತೆ ಆ ಟೈಮಲ್ಲಿ. ಏನೋ ಅಮ್ಮನವರನ್ನು ನೋಡಿ ಸುಮ್ಮನೆ ಅಳ್ತಿದ್ದೆ ಅಷ್ಟೇ. ಅಮ್ಮನ್ನ ನೋಡಿ ಸುಮ್ಮನೆ ಸುಮ್ಮನೆ ಕಣ್ಣೀರು ಹಾಕ್ತಾ ಇದ್ದೆ. ಆಮೇಲೆ ಆ ದಿವ್ಯ ಶಕ್ತಿಗೆ ನನಗೆ ಏನೋ ಒಂದು ಹೇಳಬೇಕು ಅಂತ ಅನಿಸ್ತಿತ್ತು, ಏನು ಹೇಳಲಿಲ್ಲ ಆ ಟೈಮಲ್ಲಿ. ಅದು ಏನು ಹೇಳಬೇಕು ಅಂತಲೇ ನನಗೆ ಗೊತ್ತಾಗಲಿಲ್ಲ ಅಂತ ಕೂಡ ಹೇಳ್ಕೊಂಡಿದ್ದಾರೆ ನೋಡಿ. ನೇರವಾಗಿ ನಾನು ಹೇಳ್ಬೇಕಂತಂದರೆ ನಾನು ತುಂಬ ಕುಡಿತಿದ್ದೆ. ನಾನು ಆರ್ಕೆಸ್ಟ್ರಾದಲ್ಲಿ ಆರ್ಕೆಸ್ಟ್ರಾ ಅಂತಲ್ಲ, ಎಲ್ಲ ಇದರಲ್ಲೂ ನಾನು ಎಲ್ಲೇ ಒಂದು ಫಂಕ್ಷನ್ಗೆ ಹೋದರೂ ಕೂಡ ನನಗೆ ಎಣ್ಣೆ ಇಲ್ಲ, ಕುಡಿಲಿಲ್ಲ ಅಂದರೆ ಅದು ಆಗದೇ ಇಲ್ಲ, ನನ್ನ ಲೈಫೇ ಬೇರೆ ಇತ್ತು ಅಂತ ಕೂಡ ಹೇಳ್ಕೊಂಡಿದ್ದಾರೆ. ದೇವಸ್ಥಾನದಲ್ಲಿ ಆ ದೇವಸ್ಥಾನಕ್ಕೆ ಹೋಗುವ ಹಿಂದಿನ ದಿನವೂ ಕೂಡ ಕುಡ್ದಿದ್ರಂತೆ. ನಾನು ಮನೆಯಲ್ಲಿದ್ದಾಗಲೂ ಕುಡ್ದಿದ್ದೆ. ಅಮ್ಮನವರ ಒಂದು ಎದುರುಗಡೆ ಹೋಗಿ ನಿಂತ್ಕೊಂಡ ಕ್ಷಣ ಕುಡಿದು ಬಿಟ್ಟು ಕುಡಿಯೋದೇ ಬಿಟ್ಬಿಟ್ಟೆ. ಅಲ್ಲಿಂದ ನಾನು ನನ್ನ ಕುಡಿತವನ್ನು ಬಿಟ್ಟೇ ಬಿಟ್ಟೆ. ದೇವಸ್ಥಾನಕ್ಕೆ ಬರುವಷ್ಟೇ ಒಂದು ಧೈರ್ಯ ನಂದಷ್ಟೇ. ದೇವಸ್ಥಾನಕ್ಕೆ ಬರ್ತಾಯಿದ್ದೀನಿ, ಏನೋ ಒಂದು ಧೈರ್ಯ, ಅಲ್ಲಿಂದ ಒಂದು ಧೈರ್ಯ ಸ್ಟಾರ್ಟ್ ಆಯಿತು. ಅದು ಅನ್ನೋ ಒಂದು ಥರ ಆ ರೀತಿ ಒಂದು ಅಮ್ಮನ ಒಂದು ಪವಾಡ ನಡೆದಿತ್ತಂತೆ ಆ ಟೈಮಲ್ಲಿ. ನನ್ನಲ್ಲಿ ಏನೋ ಒಂದು ತಪ್ಪಿತಸ್ಥ ಭಾವನೆ ಇದೆ, ನನ್ನಲ್ಲೇ ಒಂದು ಆ ತಪ್ಪನ್ನು ನಾನು ತಿದ್ಕೋತಾ ಇಲ್ಲ ಅಂತ ಅನ್ನೋ ಒಂದು ಭಾವನೆ ಆ ಮನಸ್ಸಿಗೆ ಮೂಡ್ತಂತೆ ಆ ಟೈಮಲ್ಲಿ. ದೇವಸ್ಥಾನಕ್ಕೆ ಹೋಗಿದ ತಕ್ಷಣ ಆ ಕ್ಷಣ ನಾನು ಇನ್ನು ಮುಂದೆ ಕುಡಿಯೋದೇ ಇಲ್ಲ, ನಾನು ಏನು ಕುಡಿಯೋದೇ ಇಲ್ಲ ಇನ್ನು ಮುಂದೆ, ನಾನು ಏನು ಇನ್ನೂ ನೋಡಿ ಈಗಲೂ ಕೂಡ ಅವ್ರು ಎಷ್ಟೋ ವರ್ಷಗಳಾಗಿದೆ ಕುಡಿತಾ ಬಿಟ್ಟು, 10 ವರ್ಷದಿಂದ ನಾನು ಇವತ್ತುವರೆಗೂ ಕೂಡ ಎಣ್ಣೆ ಮುಟ್ಟಿಲ್ಲ, ಕುಡ್ದೇ ಇಲ್ಲ ಅಂತ ಕೂಡ ಇವತ್ತು ಕೂಡ ಪ್ರಮಾಣ ಮಾಡ್ತಾರೆ ಅವರು. ಅಲ್ಲಿಂದ ಬಂದು ಇವತ್ತಿಂದ ನಾನು ಕುಡಿಯೋದೇ ಇಲ್ಲ ಅಂತ ನಾನು ಫ್ರೆಂಡ್ಸ್ಗೂ ಕೂಡ ರೆಫರ್ ಮಾಡ್ದಂತೆ. ಅವ್ರ ಫ್ರೆಂಡ್ಸ್ಗೂ ಕೂಡ ಎಷ್ಟೋ ಜನ ಕೇಳ್ಕೊಂಡಿದ್ದಾರೆ, ಅವ್ರು ಎಷ್ಟೋ ಜನ ಪಾರ್ಟಿ, ಅವ್ರ ಫ್ರೆಂಡ್ಸ್ ಕೂಡ ಪಾರ್ಟಿ ಕೊಡ್ಸಪ್ಪ ಹಿಂಗೆ ಹಿಂಗೆ ಅಂತೆಲ್ಲ ಏನೇನೋ ಹೇಳಿರ್ತಾರೆ. ಆದರೂ ಕೂಡ ಫ್ರೆಂಡ್ಸ್ ಜೊತೆನೂ ಕೂಡ ಹೇಳ್ಕೊಂಡಿದ್ದಾರೆ, ಇಲ್ಲ ಇಲ್ಲ ನಾನು ಕುಡಿಯಲ್ಲಪ್ಪ, ನಮ್ಮ ಅಮ್ಮ ಕೋಪ ಮಾಡ್ಕೋತಾರೆ, ನಮ್ಮ ಅಮ್ಮನ ದೇವಸ್ಥಾನದಲ್ಲಿ ನಾನು ಏನೋ ಕಂಡಿರೋದ್ರಿಂದ ದಯವಿಟ್ಟು ನಾನು ಕುಡಿಯಲ್ಲ ಅಂತ ಕೂಡ ಎಷ್ಟೋ ಅವ್ರನ್ನ ಸ್ನೇಹಿತರೊಂದಿಗೆ ಕೂಡ ಹೇಳ್ಕೊಂಡಿದ್ದಾರೆ. ನೋಡಿ, ನನ್ನ ಫ್ರೆಂಡ್ಸು ಅವ್ರ ಫ್ರೆಂಡ್ಸು ಕೂಡ ಎಲ್ಲರೂ ಸಾಕಾಗಿದ್ರು ಅಂತ ಕೂಡ ಹೇಳ್ಕೊಂಡಿದ್ದಾರೆ ಅವರು. ನಮ್ಮ ನಮ್ಮ ಫ್ರೆಂಡ್ಸ್ ಇರ್ತಾರಲ್ಲ ನೋಡಿ, ನಮ್ಮ ಜೊತೆ ನಿಮ್ಮ ಜೊತೆ ಕೂಡ ಎಷ್ಟೋ ಜನ ಫ್ರೆಂಡ್ಸ್ ಇದ್ದೇ ಇರ್ತಾರೆ. ಅವ್ರ ಜೊತೆ ಕೂಡ ಫ್ರೆಂಡ್ಸ್ ಇದ್ದಾಗ ತುಂಬ ಶಾಕ್ ಆಗ್ಬಿಟ್ರಂತೆ ಈ ರೀತಿ ಒಂದು ವಿಷಯನ ಹೇಳಿದ್ದಕ್ಕೆ. ಅವರು ಕೂಡ ಅವ್ರ ಜೀವನದಲ್ಲೂ ಇದೇ ರೀತಿ ಘಟನೆ ನಡಿಬೇಕು, ದಯವಿಟ್ಟು ನೀವು ಕೂಡ ಕುಡಿಯೋದನ್ನು ಮಾತ್ರ ಅಲ್ಲ, ನಿಮ್ಮ ಜೀವನದಲ್ಲಿ ಕೆಟ್ಟ ಚಟ ಏನೇ ಇದ್ದರೂ ಬಿಟ್ಟು ಬಿಡಿ ಅಂತ ಕೂಡ ಅಲ್ಲಿಂದ ಅವ್ರಿಗೂ ಕೂಡ ಒಂದು ತಿದ್ದುವ ಒಂದು ಮಾಹಿತಿಯನ್ನು ಕೊಟ್ಟರಂತೆ ಅವ್ರಿಗೆ. ನೋಡಿ, ಅಲ್ಲಿಂದ ಸುಮಾರು 10 ವರ್ಷಗಳು ನಾನು ಕುಡಿಯೋದನ್ನೇ ಬಿಟ್ಟು ಬಿಟ್ಟಿದೆ ಅಂತ ಕೂಡ ಹೇಳ್ಕೊಂಡಿದ್ದಾರೆ. ಆ 10 ವರ್ಷದಲ್ಲಿ ನನ್ನ ಜೀವನದಲ್ಲಿ ಸಾಕಷ್ಟು ಬದಲಾವಣೆ ಆಯಿತು. ಅಲ್ಲಿಂದ ಬಂದ ತಕ್ಷಣ ನನಗೆ ಮೊದಲ ಸಿನಿಮಾ ಕೂಡ ಅವಕಾಶ ಸಿಕ್ತು, ಮದುವೆ ಆಯಿತು, ಮದುವೆ ಕೂಡ ಫಿಕ್ಸ್ ಆಯಿತು. ನೋಡಿ, ಮದುವೆಗೂ ಕೂಡ ಎಷ್ಟೋ ಜನ ಈಗ ಹೆಣ್ಣು ಹುಡುಕ್ತಾ ಇರ್ತಾರೆ. ಹೆಣ್ಣು ಅಂದರೆ ಅಷ್ಟು ಈಸಿಯಾಗಿ ಸಿಗಲ್ಲ. ಏನೋ ಒಂದು ಕೆಲಸದಲ್ಲಿ ಇರಬೇಕು, ಏನೋ ಒಂದು ಲೆವೆಲ್ ನೋಡ್ತಾರೆ, ಒಂದು ಸ್ವಂತ ಮನೆಯನ್ನು, ತಮ್ಮದೇ ಆದ ಒಂದು ಸ್ವಂತ ಮನೆ ಇರಲೇಬೇಕು ಅಂತ ನೋಡ್ತಾರೆ. ನೋಡಿ, ಅಲ್ಲಿಂದ ಬಂದ ತಕ್ಷಣ ಏನೋ ನನಗೊಂದು ಮದುವೆ ಆಯಿತು, ಮ್ಯೂಸಿಕ್ ಆಫರ್ ಬಂತು. ಮೊದಲ ಸಿನಿಮಾದಿಂದ ನನಗೆ ಏನೋ ಒಂದು ಹೇಗೋ ಶುರು ಮಾಡ್ಕೊಂಡು ಬಂದೆ, ಈಗಿರೋ ರೀತಿನೇ ಬೇರೆ, ಮೊದಲು ಜೀವನನೇ ಬೇರೆ ಅಂತ ಕೂಡ ಅಂತ ಅನ್ನಿಸ್ತಿತ್ತು ಅಂತ ಕೂಡ ಹೇಳ್ಕೊಂಡಿದ್ದಾರೆ. ಇವತ್ತಿನವರೆಗೂ ನನ್ನ ಜೀವನದ ಪ್ರತಿ ಕ್ಷಣ ನನ್ನ ಉಸಿರಾಟ ಎಲ್ಲವೂ ಕೂಡ ಅಮ್ಮನವರೇ ಅಂತ ಹೇಳ್ಕೊಂಡಿದ್ದಾರೆ. ಕಷ್ಟ ಬಂದರೂ ನನಗೆ ಏನೂ ಅನಿಸಲ್ಲ. ನೋಡಿ, ಕಷ್ಟ ಅಂತಲೇ ಅನ್ನಿಸ್ತಾ ಇಲ್ವಂತೆ ಅವ್ರಿಗೆ. ತುಂಬ ಸಕ್ಸಸ್ ಬಂದರೂ ಕೂಡ, ತೃಪ್ತಿ ಸಿಕ್ಕಿದ್ರು ಕೂಡ ಏನೋ ಅದೇನೋ ಅನ್ಸಲ್ವಂತೆ. ಆದರೂ ಕೂಡ ಎಲ್ಲ ಈ ಅಮ್ಮನವರ ಪಾದ ಅಂದರೆ ಒಂದು ಪವಾಡನೆ, ಅಮ್ಮನವರ ಒಂದು ನಮ್ಮ ಪಾದಕ್ಕೆ ನಮಸ್ಕರಿಸುತ್ತೇನೆ ಅಂತ ಕೂಡ ಅರ್ಜುನ್‌ಜನ್ಯ ಹೇಳ್ಕೊಂಡಿರ್ತಕ್ಕಂಥ ವಿಷಯ. ದಯವಿಟ್ಟು ಎಲ್ಲರೂ ಕೂಡ ಪಾಲನೆಯನ್ನು ಮಾಡಲೇಬೇಕು. ನೋಡಿ, ಎಲ್ಲರೂ ಯಾರ ಕಣ್ಣಿಗೆ ಬೇಕಾದರೂ ಕೂಡ ಮಣ್ಣೆರ್ಚಬೋದು, ದೇವ್ರ ಕಣ್ಣಿಗೆ ಮಣ್ಣೆರ್ಚೋಕ್ಕಾಗಲ್ಲ ಅಂತ ಕೂಡ ವಜ್ರಮುನಿಯವರ ಒಂದು ಡೈಲಾಗ್ ನೀವು ಕೇಳಿರ್ಬೋದು ಹಿಂದೆ ಅವ್ರನ್ನ ಮಾಡಿರ್ತಕ್ಕಂಥ ಸಿನಿಮಾದಲ್ಲೇ. ನೋಡಿ, ಸಿನಿಮಾ ಅಂತಂದರೆ ಸುಮ್ಮನೆ ಏನೋ ಸಿನಿಮಾದಲ್ಲಿ ನಾವು ಡೈಲಾಗ್ಗಳನ್ನ ಹೇಳ್ತಾರೆ, ಸುಮ್ಮನೆ ಏನೋ ಇವ್ರು ಹೇಳೋ ಡೈಲಾಗ್ ಎಲ್ಲ ಸುಮ್ಮನೆ ಏನೋ ಸಿನಿಮಾದಲ್ಲಿ ಮಾಡಿರ್ತಕ್ಕಂಥ ಒಂದು ಲೈನ್ಗಳದು ಅಷ್ಟೇ ಅಂತ ನಾವು ಅಂದ್ಕೊಂಡಿರ್ತೀವಿ. ಸಿನಿಮಾದಲ್ಲಿ ಅಂತಲ್ಲ, ನಿಜ ಜೀವನದಲ್ಲೂ ಕೂಡ ನಮ್ಮದೇ ಆದ ನಿಜ ಜೀವನದಲ್ಲಿ ಎಷ್ಟೋ ಪವಾಡಗಳನ್ನ ನಾವು ಇದುವರೆಗೂ ಕೂಡ ತುಂಬ ನೋಡ್ತಾನೆ ಇರ್ತೀವಿ. ಪವಾಡ ಅಂತಲ್ಲ, ಎಷ್ಟೋ ಜನ ಪವಾಡ ಬಯಲು ತಜ್ಞರು ಕೂಡ ಅದನ್ನು ಬಗೆಹರಿಸಿದ್ದಾರೆ. ಇದೆಲ್ಲ ಪವಾಡಗಳೆಲ್ಲ ಸುಳ್ಳು, ಈ ರೀತಿ ಮಾಡ್ತಾರೆ ಅಂತ ಕೂಡ. ಆದರೂ ಕೂಡ ದೇವಸ್ಥಾನಕ್ಕೆ ಭೇಟಿ ಕೊಟ್ಟ ಮೇಲೆ ಬಂದು ಅವ್ರ ಜೀವನನೇ ಕೂಡ ಬದಲಾವಣೆ ಮಾಡ್ಕೋತಾರೆ ಅಂದರೆ ಅರ್ಜುನ್‌ಜನ್ಯ ಅವರು. ಆದರೆ ನೋಡಿ, ಅವ್ರಿಗೆ ಒಂದೊಂದಾಗಿ ಆಫರ್ ಮೇಲೆ ಆಫರು, ಮತ್ತು ಅವರು ಸ್ವಂತ ಏನೋ ಒಂದು ಸ್ವಂತ ಮದುವೆನೇ ಆಗೋದಲ್ದೇ ಏನೋ ಸ್ವಂತ ಜೀವನಕ್ಕೆ ಕಾಲಿಡ್ತಾರೆ ಅಂತಂತ ಹೇಳ್ಕೊಬೋದು. ಅದನ್ನು ದೇವಸ್ಥಾನಕ್ಕೆ ಹೋಗಿದ್ದು ಬಂದ ಮೇಲೆ ಅವ್ರ ಜೀವನ ಅಂದರೆ ದೇವರು ಯಾವ ರೂಪದಲ್ಲಿ ಬಂದು ವರ ಕೊಡ್ತಾನೆ ಮತ್ತು ಯಾವ ರೂಪದಲ್ಲಿ ಬಂದು ನಮಗೆ ಶಾಪ ಕೊಡ್ತಾನೆ ಅನ್ನೋದು ನಮ್ಮ ನಮ್ಮ ಕೆಲಸದ ಮೇಲೆ ಡಿಪೆಂಡ್ ಆಗುತ್ತೆ. ನೋಡಿ, ಜೀವನ ಅಂತಕ್ಕಂಥದ್ದು ಎಷ್ಟೋ ಜನ ನಾವು ಅಂದ್ಕೊಂಡಿರ್ತೀವಿ, ನಮ್ಮ ಜೀವನ ಏನು ದೇವರೇನು ನಮ್ಗೆ ಒಳ್ಳೇದು ಮಾಡ್ಬಿಡ್ತಾನೆ, ಇಲ್ಲ ದೇವ್ರೇನು ನಮಗೆ ಕೆಟ್ಟದ್ದು ಮಾಡ್ತಾನೆ, ಇಲ್ಲ ದೇವ್ರ ಅನ್ನೋನೇ ಇಲ್ಲ ಅಂತ ಎಷ್ಟೋ ಜನ ನಾವು ಅಂದ್ಕೊಂಡಿರ್ತೀವಿ. ದಯವಿಟ್ಟು ಹಾಗೆಲ್ಲ ತಿರಸ್ಕಾರ ಮಾಡೋಕೆ ಹೋಗ್ಬೇಡಿ. ಯಾಕೆ ಅಂತಂದರೆ ಜೀವನ ಅಂತಕ್ಕಂಥದ್ದು ಹೀಗೇ ಇರಲ್ಲ, ಎಲ್ಲರ ಬಾಳಲ್ಲೂ ಬದಲಾವಣೆ ಆಗಲೇಬೇಕು, ನಾವು ಬುದ್ಧಿ ಕಲಿಯಲೇಬೇಕು ಅಂತ ಕೂಡ ಈ ವಿಡಿಯೋ ಮಾಡಿ.